No, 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 no.
नहीं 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 ठीक नहीं ठीक नहीं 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 नहीं।
ಮಾವಿನಕಾಯಿ ಗಣೇಶದವ್ರ ತಗೋಬರ್ರಿ, ಬರೀ ಮಾವಿನಕಾಯಿ. ಇವು ನೂರು ರೂಪಾಯಿ, ಇವು ದೇಡ್ಶೆ ರೂಪಾಯಿ ಹಣ್ಣು ಅದಾವ. ಬರ್ರಿ ಮಾವಿನಕಾಯಿ, ಮಾವಿನಕಾಯಿ ಬರ್ರಿ. ಯಾರು ಬರ್ಲೇಗ್ಯಾರಲ್ಲ ಮಾವಿನಕಾಯಿ ತೊಗೊಳಕ. ಹಾ, ಇಲ್ಲಿ ಯಾರು ಗಂಡ ಹೆಂಡತಿ ಹೊಸದಾಗಿ ಬರಂಗ್ ಕಾಣ್ಸಕತ್ತಾರ ನೋಡು.
ಮಾವಿನಕಾಯಿ ಹೆಂಗ್ರಿ?
ಮಾವಿನಕಾಯಿ ನೋಡ್ರಿ, ಇವು ನೂರು ರೂಪಾಯಿ ರೀ, ಇವು ನೂರ ಐವತ್ತು ರೂಪಾಯಿ.
ಹಾ ರೀ. ಹಾ ರೀ.
ಇವು ಹಣ್ಣು ಅದಾವು, ಇವು ಕಗ್ಗ ಅದಾವು. ಯಾವ ಬೇಕು ಹಡಸು ಮಕ್ಳು. ನಾವು ನಿನ್ನೆ ಹಿಡಿದು ಮಾರ್ಲತ್ತೀನಿ ಮಾವಿನಕಾಯಿ. ಮನ್ಯಾಗ ಹೋಗೋಣ ಮುದುಕಿರೆ ಮಾವಿನಕಾಯಿ ತೊಂಬತ್ತು ಹೇಳ್ತದ ಒಟ್.
ಕೊಟ್ರಿ, ನಮ್ಮ ಮನ್ಯಾಗ ಬೈಲತ್ತಾರ ತೋರಿ.
ಏ ಇಲ್ಲ,
ಯಾರು ಇದು ಕೆಟ್ಟು ಕೆಟ್ಟು ಕೊಟ್ರಿ?
ಅಲ್ಲಿ ಮುದುಕಿ ಬೈತಾರ ನಮ್ಮ ಮನ್ಯಾಗ ಕಟ್ಟು.
ಯಾರ್ ಮುದುಕಿ ಮುದುಕಿ ಅಂತೀರಿ? ನಿನ್ನ ಹಿಡಿದು ಒಂದ್ ಹನಿ ಒಂದ್ ತುಸು ತಿನ್ನಲಾಗ್ಯಾರ, ಬೈಲತ್ತಾರ ನನಗೆ.
ಏ ಇಲ್ಲ,
ಎಂತವ್ ತಂದಿದಿ, ಮೊದ್ಲಿಗೆ ರೊಕ್ಕಿಲ್ಲ ಅಲ್ಲತ್ತಾರ.
ಮೊದಲೇ ನಮ್ಮ ಮುಂಜಾನೆ ಗಿರಾಕಿಲ್ಲ, ನಾನೇ ನಾನು ನೋಡ್ಕೊತ ಕೂತೀನಿ ಇಲ್ಲಿ. ಇಲ್ಲ, ಕೊಡಲ್ಲ ಹೋಗು.
ಆ ಕೊಡ್ರಿ.
ಏ ಇಲ್ಲ ಹೋಗು.
ಏ ಹೋರಪ್ಪ ಕಡಿ.
ಎಲ್ಲಿ ತಂದೀವಿ ನೀವು? ಮೊದಲೇ ಯಾಕೆ ಹೋಗ್ಬೇಕು?
ಏನೆಲ್ಲ ತಂದಿದಿ?
ಮೊದಲ ನೀವು ಅತ್ತಿ ಕರ್ಕೊಂಡ್ ಬರ್ಬೇಕಿಲ್ಲ ನೀ?
ಆ ನಾ ಮಾತಿ.
ಏನ್ ಮಾಡೋದ್ರಿ ಮುಂಜಾನೆ ಹಿಡಿದು ನಾವು ನಡಿ ಎರಡು ಗಿರಾಕಿ ಬಂದೆವು, ಅವು ಸುಟ್ಟೆ ನಾವು ಒಂದು ಸಿಟಿ ಬಂದು ಹೋಯ್ತು ಗಿರಾಕಿ. ಇವೇನ್ ಅನ್ಗಡೆ ಬರ್ತಾರೆ ಮಾವಿನಕಾಯಿ ವ್ಯಾಪಾರ ನಾವು ನಡವೆ. ಮತ್ತೆ ಯಾವ ಬರ್ತಾವ ಅರ್ಕೊಂಡು ಇಲ್ಲಿ ರಕೊಂಡ್ ಗಿರಾಕಿಗಳು ರೀ. ಅಲ್ಲಿ ಒಂದ್ ಎರಡು ಬರ್ಲಾತಾವು, ಯಾವ ಅವೇ ಕಾಣಿಸ್ತದ. ಯಪ್ಪ, ಮತ್ತೆ ಇವೇ ಬಂದು ಹೊಳ್ಳಿ.
ಆ ತಗೋರಿ ನಿಮ್ಮ ಮಾವಿನಕಾಯಿ. ನಮ್ಮ ಮನ್ಯಾಗ ಬೈಲಕತ್ತಾರ ನಮ್ಮ ಮಾಯಿ ಮುತ್ಯಾರಿ.
ಮತ್ತೆ ಎಂತವು ಎಂತವು ರೀ ಮಾವಿನಕಾಯಿ? ರೊಕ್ಕ ಎಟ್ ಕೊಟ್ರಿ? ನೂರು ರೂಪಾಯಿ ಕೊಟ್ರಿ ನೀವು ಕೊಡೋದೆ. ಎಷ್ಟು ರೂಪಾಯಿ ಮಾವಿನಕಾಯಿ? ಐದ್ನೂರು ಆರ್ನೂರು ರೂಪಾಯಿ ರೇಟ್ ಅದ.
ಕಗ್ಗಲ್ಲ ಕೊಟ್ಟಿರಲ್ರಿ, ನೂರ್ ರೂಪಾಯಿ ಅಂದ್ರಿ.
ಹಾ, ಮತ್ತೆ ಅವೇ ರೀ, ಅವೇ ಬರೋ ಹಣ್ಣು ಹಾಕುದ್ರಿ ಮನ್ಯಾಗ ಹೋಗಿ ತಾನೇ ಹಣ್ಣು ಆತಾವು.
ಹಣ್ಣು ಹಾಕೋದ್ ಯಾವಾಗ್ರಿ, ತಿನ್ನೋದ್ ಯಾವಾಗ್ರಿ?
ನೀವೇನ್ ಮಾಡ್ತೀರಿ ಮಾಡ್ರಿ.
ಆ ತಗೋರಿ ನಿಮ್ಮ ನಿಮ್ಮ ಮಾವಿನಕಾಯಿ, ನಮ್ಮ ರೊಕ್ಕ ಕೊಡ್ರಿ.
ಇಲ್ಲಿ ಈಗ ಮುಂಜಾನೆ ಒಂದು ಗಿರಾಕಿ, ಮುಂಜಾನೆ ಒಂದು ಗಿರಾಕಿ ಅಂತದೇ ಬಂದದ್ರಿ ನಮ್ಗೆ ಇವತ್ತು. ಬರೇ ನಮ್ಗೆ ಬಯಸೋದೇ ಆಗ್ತದೆ ಮುದುಕಿ ಕೈಲಿ ಎಲ್ಲ ಮಾವಿನಕಾಯಿ ಎಲ್ಲ ಹಂಗೆ ಉಳಿದು. ಏನ್ ಮಾಡೋದು? ನಿನ್ನೆ ಮಾವಿನಕಾಯಿ ವ್ಯಾಪಾರ ಮಾಡಿದೆ, ವ್ಯಾಪಾರ ಆಗಿಲ್ಲ. ಇವತ್ತು ನೋಡಿ ಇವು ಮಾಡ್ತೀನಿ, ಯಾರು ಬರ್ತಾರ ನೋಡು.
ತಗೋರಿ, ಪರ್ಸನ್ ಕೊಡ್ರಿ.
ಪರ್ಸು
ಅಲ್ಲಿ ಏನ್ ಮಾಡ್ಲಿ?
ಇದಾವ, ಕಾಂಟಾಳ ಅದಾವ, ಏನೋ ಬೇಕು ಬರ್ರಿ. ಪರ್ಸ್ ಅದಾವ.
ಬಾರಯ್ಯ, ನಿನ್ನೆನೆ ಅಲ್ಲಿ ಮಾವಿನಕಾಯಿ ಬರ್ಲತ್ತಿದಿ, ಮತ್ತಿಲ್ಲೇ ಬಂದಿದಿ, ಮತ್ತ ನಿನ್ ನಮ್ಮೂರಿಗೆ ಬಂದಿದಿ.
ಅವು ಮಾವಿನಕಾಯಿ ಮಾವಿನಕಾಯಿ ಬಿಟ್ಟಿದೇವ್ರಿ ಈಗ. ಮಾವಿನಕಾಯಿ ಬಿಟ್ಟು ಇವು ತಗೊಂಡಿದೇವಿ. ಏನ್ ಮಾಡೋದು? ಮಾವಿನಕಾಯಿ ವ್ಯಾಪಾರ ಸರಿ ಆಗಲ್ಲ ಅದ, ಅದಕ್ಕೆ ಇವು ತಗೊಂಬಂದೀವಿ ನೋಡ್.
ಹ್ಮ್ ದಿನ ಒಂದೊಂದ್ ತೊಂಬಾನಿ.
ತಗೋರಿ, ಯಾವ ಚಲೋ ಬೇಕು. ಹೊಳ್ಳಿ ತರಬೇಡ್ರಿ, ಹೊಳೆ ತಗೊಂಡ್ರೆ ಹೊಳೆ ತೊಗೊಳಲ್ಲ ನೋಡು.
ಆಯ್ತು ನೋಡ್.
Thank you friends. ನಾವು ಚಿಕ್ಕ ಹುಡುಗರು ಕೂಡ ಒಂದು ವಿಡಿಯೋವನ್ನು ಮಾಡಿದ್ದೇವೆ. Thank you. ಎಲ್ಲಾರು ನಮ್ಮ ವಿಡಿಯೋಕನ್ನ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ ಮತ್ತು ಶೇರ್ ಮಾಡಿ,
ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಮ್ಮ ಚಾನಲ್ ಅನ್ನು ಹೀಗೆ ಬೆಳೆಸಿ ಅಂತ ಹೇಳಿ ನಮ್ಮ ವಿಡಿಯೋನ ಮುಗಿಸ್ತೇವೆ. Thank you.
Thank you.